ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಹೆಣ್ಣು, ಹೊನ್ನು ಮತ್ತೆ ಮಣ್ಣಿಗಾಗಿ ತುಂಬಾ ಪ್ರಯತ್ನ ಬೀಳ್ತಿರ್ತಾನೆ. ಇದು ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಅವನ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಲಗ್ನಾಂಶದಿಂದ 7ನೇ ಮನೆ ಆಕ್ಟಿವೇಟ್ ಆದ್ರೆ ಮದುವೆ ವಿಚಾರ ಆಗುವಂಥದ್ದು ಅಥವಾ ಅವರ ಲೈಫ್ ಪಾರ್ಟ್ನರು ತುಂಬಾ ಅನ್ಯೋನ್ಯತೆಯಿಂದ ಇರುವಂತ ವಿಚಾರ ನೋಡೋದಾದ್ರೆ 7ನೇ ಮನೆ ಆಕ್ಟಿವೇಟ್ ಆಗಬೇಕಾಗುತ್ತೆ. ಹೊನ್ನು ದುಡ್ಡಿನ ವಿಚಾರ ಎಲ್ರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಇದಕ್ಕೆ ಕಾಂಬಿನೇಷನ್ಸ್ ಏನಪ್ಪಾ ಅಂದ್ರೆ ಲಗ್ನಾಂಶದಿಂದ 2ನೇ ಮನೆ ಮತ್ತು 11ನೇ ಮನೆ ಆಕ್ಟಿವೇಟ್ ಆದ್ರೆ ಅವನಿಗೆ ಫೈನಾನ್ಸ್ ವಿಚಾರವಾಗಿ ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣ್ತಾನೆ. ಮತ್ತೆ ಮೂರನೇ ವಿಚಾರ ಹೊನ್ನು ಪ್ರಾಪರ್ಟೀಸ್ ವಿಚಾರ. ಪ್ರತಿಯೊಬ್ಬನಿಗೂ ನನಗೆ ಪಿತ್ರಾರ್ಜಿತ ಆಸ್ತಿ ಬರುತ್ತಾ ಅಥವಾ ನಾನು ಯಾವ್ದಾದ್ರು ಒಂದು ಸೈಟ್ ತೊಗೊಳ್ತೀನ, ಮನೆ ಕಟ್ತೀನ ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಇದಕ್ಕೆ ಯಾವ್ದಪ್ಪ ಕಾರಣ ಅಂದ್ರೆ ನಮ್ಮ ಲಗ್ನಾಂಶದಿಂದ, ಅಂದ್ರೆ ಯಾರ ಜಾತಕದಲ್ಲಿ ಈ ಪ್ರಶ್ನೆ ಕೇಳ್ತಿರ್ತಾರೋ ಅವರ ಜಾತಕದಲ್ಲಿ ಲಗ್ನದಿಂದ 4ನೇ ಮನೆ, 11ನೇ ಮನೆ ಮತ್ತು 8ನೇ ಮನೆ ಆಕ್ಟಿವೇಟ್ ಆದಾಗ ಅವರಿಗೆ ಪ್ರಾಪರ್ಟಿ ಸಿಗುವಂಥದ್ದು. ಹೆಣ್ಣು, ಹೊನ್ನು ಮತ್ತೆ ಮಣ್ಣು ಆಕ್ಟಿವೇಟ್ ಆಗ್ಬೇಕು ಅಂದ್ರೆ ಆ ಕಾಂಬಿನೇಷನ್ಸ್ ಬಂದಾಗ ಅದು ಆಕ್ಟಿವೇಟ್ ಆಗುತ್ತೆ. ಇಲ್ಲದೆ ಇದ್ರೆ ಅವನು ಎಷ್ಟೇ ಕಷ್ಟ ಪಡ್ತಿದ್ರು ತುಂಬಾ ಸಮಸ್ಯೆ ಪಡ್ತಾನೆ ಇರ್ತಾರೆ ಅವ್ರ ಜೀವನದಲ್ಲಿ.